ಉಡುಪಿಯ ನಂದಿಕೂರು ಪರಿಸರದಲ್ಲಿ ಸದ್ಯ ಆತಂಕ ಮನೆ ಮಾಡಿದೆ. ಯಾಕಂದ್ರೆ ಬಯೋಡೀಸೆಲ್ ಉತ್ಪಾದನಾ ಕಂಪನಿಯಿಂದ ಎದುರಾಗಿರುವಂತಹ ಕಂಟಕದಿಂದ, ಅಂದ್ರೆ ಈ ಕಂಪನಿಯಿಂದ ಹೊರಸೂಸಿದ ರಾಸಾಯನಿಕ ದುರ್ನಾತದಿಂದ ಸುತ್ತಮುತ್ತಲಿನ ಜನರು ಆತಂಕಕ್ಕೀಡಾಗಿದ್ದಾರೆ. ವಿರೋಧದ ಮಧ್ಯೆಯೇ ತಲೆ ಎತ್ತಿರುವ ಕಂಪನಿ ಇದು. ಸದ್ಯ ಈಗ ದುರ್ನಾತದಿಂದ ಕಂಗಾಲಾಗಿದ್ದಾರೆ ಉಡುಪಿಯ ನಂದಿಕೂರು ಜನ. ಕಂಪನಿ ಮುಚ್ಚುವಂತೆ ಒಂದು ಕಡೆ ಜಿಲ್ಲಾಡಳಿತಕ್ಕೆ ಜನರು ಆಗ್ರಹಿಸಿದ್ದಾರೆ. ಆದ್ರೆ ಗ್ರಾಮ ಪಂಚಾಯಿತಿ ಸದಸ್ಯ ಕಂಪನಿ ಬೆಂಬಲಕ್ಕೇನೆ ನಿಂತಿದ್ದಾನೆ ಅನ್ನೋದ್ರ ಕುರಿತಾಗಿ ಅಪ್ಡೇಟ್ ಕೂಡ ಇರುವಂತದ್ದು. ಪಲಿಮಾರು ಗ್ರಾಮ ಪಂಚಾಯಿತಿ ಸದಸ್ಯನ ನಡೆಗೆ ಈಗ ಜನರು ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಒಂದು ಸ್ಟಾರ್ಟ್ ಮಲ್ದಿರಿ ನಾನು ಒಕ್ಕರಿಗೆ ಅದ್ರ ಪಕ್ಕ ಪಂಜಿ ಹೋಗ್ತೀನಿ. ಒಂದು ಸ್ಟಾರ್ಟ್ ಮಲ್ದಿರಿ ನಾನು ಒಕ್ಕರಿಗೆ ಅದ್ರ ಪಕ್ಕ ಪಂಜಿ ಹೋಗ್ತೀನಿ.
ಪಲ್ಮಾರ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಈವಾಗಲೇ ಕಾರ್ಯಾಚರಣೆಯಲ್ಲಿರುವ M11 ಕಂಪನಿಯ ಇದರ ವಿಷಯದಲ್ಲಿ ಸುಮಾರು ನಮಗೆ ಸ್ಥಳೀಯವಾಗಿ ಹಲವಾರು ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇದ್ದೇವೆ. ಇವಾಗ ಮೊದಲಾಗಿ ವಾಸನೆ, ದುರ್ನಾತ. ಇಡೀ ಕಂಪನಿ ಸುತ್ತಮುತ್ತ ಇರುವ ಸಾರ್ವಜನಿಕರಿಗೆ ಇದರಿಂದ ಬರುವ ದುರ್ನಾತದಿಂದ ಬದುಕಲಿಕ್ಕೆ ಸಹ ಕಷ್ಟ ಆಗ್ತಾ ಇದೆ. ಇದನ್ನು ಸ್ಥಳೀಯ ಗ್ರಾಮ ಪಂಚಾಯತಿಗೆ ಅವರಿಗೆ ತಿಳಿಸಿದಾಗಿದೆ, ಪೊಲ್ಯೂಷನ್ ಡಿಪಾರ್ಟ್ಮೆಂಟ್ನವರಿಗೆ ತಿಳಿಸಿದ್ದೇವೆ, ತಹಸೀಲ್ದಾರಿಗೆ, ಸ್ಥಳೀಯ ಶಾಸಕರಿಗೆ ಮತ್ತು DC ಅವರಿಗೆ ಪತ್ರ ಮುಖೇನ ಇದರ ಬಗ್ಗೆ ಈ ವಿಷಯವನ್ನು ನಾವು ತಿಳಿಸಿದ್ದೇವೆ. ಆದರೂ ಇಷ್ಟರವರೆಗೆ ಯಾವುದೇ ರೀತಿಯ ಇದಕ್ಕೆ ಕ್ರಮವನ್ನು ತಗೊಳ್ಳಿಲ್ಲ ಇಷ್ಟರವರೆಗೆ. ಇನ್ನು ಇದನ್ನು ಹೇಗೆ ಇದನ್ನು ಪ್ರತಿಭಟಿಸಬೇಕು ಅಂತೇಳಿ ಇದು ಮಾಡಿದರೆ, ನಾವು ಇಡೀ ಗ್ರಾಮಸ್ಥರು ಸೇರಿ ನಾವು ಇವಾಗ ಇನ್ನೊಂದು ಕೆಲವೇ ದಿನಗಳಲ್ಲಿ ಇದರ ಬಗ್ಗೆ ನಾವು ಬೃಹತ್ ಪ್ರತಿಭಟನೆಯನ್ನು ಶುರು ಮಾಡಲಿಕ್ಕೆ ಇದ್ದೇವೆ ನಾವು.
ಇವತ್ತು ನಂದಿಕೂರು ದೇವರಕಾಡು ಪ್ರದೇಶದಲ್ಲಿ ನಿರ್ಮಾಣವಾಗಿರುವಂತಹ M11 ಇಂಡಸ್ಟ್ರಿಯಿಂದ ಪರಿಸರಕ್ಕೆ ಮಾರಕವಾದಂತಹ ಒಂದು ಹೊಗೆ, ಸ್ಮೆಲ್ ಒಂದು ಈ ಭಾಗದಲ್ಲಿ ಜನರಿಗೆ ತುಂಬಾ ಸಮಸ್ಯೆಯಾಗಿ, ಮಕ್ಕಳಿಗೆ ಆರೋಗ್ಯದ ಸಮಸ್ಯೆ, ಅದೇ ರೀತಿ ವೃದ್ಧರಿಗೆ, ಅದೇ ರೀತಿ ಸ್ಥಳೀಯ ಈಗ ಕೃಷಿ ಮಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಜನರಿಗೆಲ್ಲ ತಲೆ ಸುತ್ತು ಬರುವಂಥದ್ದು, ವಾಕರಿಕೆ ಬರುವಂಥದ್ದು, ಒಂದು ರೀತಿ ಕಣ್ಣು ನೋವು ಬರುವಂಥದ್ದು, ಇಂಥ ಸಮಸ್ಯೆ ಬಂದಿತ್ತು. ಈ ಭಾಗದಲ್ಲಿ ನಮ್ಮ ಗಮನಕ್ಕೆ ತಂದಾಗ ನಾವೆಲ್ಲರೂ ಸ್ಥಳೀಯರು ಸೇರಿ ಇಲ್ಲಿ ವಿಸಿಟ್ ಮಾಡಿದ್ದೇವೆ. ಈಗಾಗಲೇ ಪೊಲ್ಯೂಷನ್ ಬೋರ್ಡ್ ಆಫೀಸರ್ನವರಿಗೆ ಕಂಪ್ಲೇಂಟ್ ಮಾಡಿದ್ದೇವೆ. ಇದೊಂದು ದುರಂತ ಏನಂದ್ರೆ, ನಾವು ಬರುವಾಗ ಇಲ್ಲಿ ಅವರ ಕಂಪನಿಯವರಿಗೆ ಯಾರೋ ಪಂಚಾಯತಿಯವರೇ ಸ್ಥಳೀಯವಾಗಿ ಮಾಹಿತಿ ಕೊಟ್ಟು ಈಗಾಗಲೇ ನಿಲ್ಲಿಸಿದ್ದಾರೆ, ಇನ್ನು ಬಿಡುವುದಿಲ್ಲ ಅಂತ ಹೇಳ್ತಾರೆ. ಇದು ನೇರವಾಗಿ ಖಂಡಿಸ್ತೇವೆ. ಯಾಕಂದ್ರೆ ಒಂದು ಕಂಪನಿ ಆರಂಭವಾಗುವಾಗ ಅದಕ್ಕೆ ಸ್ಥಳೀಯ ಆಡಳಿತದ ಅನುಮತಿ ಬೇಕು. ಅದು ಪಂಚಾಯತಿಯಿಂದ ಈಗಾಗಲೇ ಲೈಸೆನ್ಸ್ ಅನ್ನು ಕ್ಯಾನ್ಸಲ್ ಮಾಡಿದ್ದೇವೆ.
ಪರಿಸರದಲ್ಲಿ ವಿಶೇಷವಾಗಿ M11 ನಂದಿಕೂರಿನ ದುರ್ಗಾ ಪರಮೇಶ್ವರಿಯ ಅರಮನೆ ಕಾಡು ಅಂತ ಖ್ಯಾತಿಯನ್ನು ಪಡೆದಂತಹ ಒಂದು ಕಾಡನ್ನು ಕಡಿದು ಅವ್ಯವಹಾರದಿಂದ ಇಲ್ಲಿ ಒಂದು ಕೈಗಾರಿಕೆಯನ್ನು ನಿರ್ಮಿಸಿ ಇದರ ಇಲ್ಲಿ ಬರುವಂತಹ ಅನಿಲಗಳು ನಮಗೆ ದುರ್ವಾಸನೆಯನ್ನು ಬೀರುತ್ತಾ ತುಂಬ ತೊಂದರೆಯನ್ನು, ಸಮಸ್ಯೆಯನ್ನು ಕೊಡ್ತಾ ಇದೆ. ಅದಕ್ಕೆ ನಾವು ತಕ್ಕದಾದಂತಹ ಪ್ರತ್ಯುತ್ತರವನ್ನು ಈ ಒಂದು ಆಸುಪಾಸಿನ ಜನರು ಪ್ರತಿಭಟನೆಗೈದು ಇದಕ್ಕೆ ತಕ್ಕಂಥ ವ್ಯವಸ್ಥೆಯನ್ನು ಮಾಡಿಸಿ ಕೊಡುವಂತೆ ನಮ್ಮ ಜನಪ್ರತಿನಿಧಿಗಳಲ್ಲಿ, ಇದಕ್ಕೆ ಸಂಬಂಧಪಟ್ಟ ಎಲ್ಲರಲ್ಲೂ ಕೂಡ ನಾನು.
ಈಗಾಗಲೇ ಇವತ್ತು ಬೆಳಗ್ಗೆ ನಾವು ನಮ್ಮ ಗಮನಕ್ಕೆ ಬಂದಂಥ ವಿಷಯ ಅಂತ ಹೇಳಿದ್ರೆ, M11 ಕಂಪನಿಯಿಂದ ಒಂದು ಮಾರಣಾಂತಿಕ ಅಂತಲೇ ಹೇಳ್ಬೋದು ವಿಷ ಅನಿಲವನ್ನು ಇವರು ಬಿಡುಗಡೆ ಮಾಡುವ ಮೂಲಕ ಸ್ಥಳೀಯರಿಗೆ ತುಂಬ ಆರೋಗ್ಯದ ಮೇಲೆ ಹಾನಿಕಾರಕವಾಗುವಂತಹ ಒಂದು ವಾತಾವರಣ ಇಲ್ಲಿ ನಿರ್ಮಾಣವಾಗ್ತಾ ಉಂಟು. ನಾವು ಈಗಾಗಲೇ ಈಗ ಸಣ್ಣ ಪ್ರಮಾಣದಲ್ಲಿ, ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಮಾಡಿದ್ರು ಕೂಡ, ಇದಕ್ಕೆ ಸ್ಥಳೀಯ ಗ್ರಾಮ ಪಂಚಾಯತ್ನ ಲೈಸೆನ್ಸ್ ಅನ್ನ ರದ್ದುಗೊಳಿಸಿದ್ರು ಕೂಡ ಈ ಕಂಪನಿ ನಡೀತಾ ಉಂಟು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.